ಕಾರ್ಯದರ್ಶಿಗಳಾಗಿ ಕೆಲವು ವರ್ಷ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಏನು ವಿಶೇಷವಾದಂಥ ಮಾಹಿತಿ ಮತ್ತು ರಾಜಕೀಯದ ಬೆಳವಣಿಗೆಗಳ ಬಗ್ಗೆ ಸ್ಪಷ್ಟ ಚಿತ್ರಣ ಇರ್ಬೋದು ಅಂತ ಕಾಣ್ತದೆ. ಹಾಗಾಗಿ ಅವರು ಲಘುವಾಗಿ ಮಾತನಾಡೋರಲ್ಲ. ಹಾಗಾಗಿ ಅವ್ರ ಮಾತನ್ನ ಗಂಭೀರವಾಗಿ ತಗೊಳ್ಳೋದು ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಸರ್, ಇದು ಪೂರಕ ಎಂಬಂತೆ ಕಾಂಗ್ರೆಸ್ನಲ್ಲೂ ಸಿ ಎಂ ಆಗಬೇಕು ಅನ್ನೋ ರೇ ರೇಸು ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ.
ನೋಡಪ್ಪ, ಬಿ ಜೆ ಪಿ ಪಖಂಡರುಗಳು ಮಾನ್ಯ Siddaramaiah ನವರನ್ನು ಇಳಿಸಬೇಕು ಅಂತ ಎಷ್ಟು ಜನ ಬಯಸಿದಾರೋ ಅದಕ್ಕೆ ಎರಡು ಪಟ್ಟು ಜನ ಕಾಂಗ್ರೆಸ್ನ ಮುಖಂಡರುಗಳು ಅವರ ಜೊತೆಯಲ್ಲಿರ್ತಕ್ಕಂಥವರೇ ಅದಕ್ಕೆ ವ್ಯೂಹ ರಚನೆ ಮಾಡಿ ಕೆಡ್ಡವನ್ನು ಈಗಾಗಲೇ ಅವರು ಕೆಡ್ಡವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಕಾಂಗ್ರೆಸ್ನ ಮುಖಂಡರುಗಳ ಬಗ್ಗೆನೇ ಎಚ್ಚರ ವಹಿಸೋದು ಒಳ್ಳೆಯದು ಹೆಚ್ಚಾಗಿ.
ಸರ್, ಈಗ ಬಿ ಜೆ ಪಿ ಕಚೇರಿ ಮೇಲೆ ಉಗ್ರರ ದಾಳಿ ಟಾರ್ಗೆಟ್ ಮಾಡಿರುವಂಥ ಬೆಂಗಳೂರಲ್ಲಿ.
ಕಾರ್ಯದರ್ಶಿಗಳಾಗಿ ಕೆಲವು ವರ್ಷ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಏನು ವಿಶೇಷವಾದಂಥ ಮಾಹಿತಿ ಮತ್ತು ರಾಜಕೀಯದ ಬೆಳವಣಿಗೆಗಳ ಬಗ್ಗೆ ಸ್ಪಷ್ಟ ಚಿತ್ರಣ ಇರ್ಬೋದು ಅಂತ ಕಾಣ್ತದೆ. ಹಾಗಾಗಿ ಅವರು ಲಘುವಾಗಿ ಮಾತನಾಡೋರಲ್ಲ. ಹಾಗಾಗಿ ಅವ್ರ ಮಾತನ್ನ ಗಂಭೀರವಾಗಿ ತಗೊಳ್ಳೋದು ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಸರ್, ಇದು ಪೂರಕ ಎಂಬಂತೆ ಕಾಂಗ್ರೆಸ್ನಲ್ಲೂ ಸಿ ಎಂ ಆಗಬೇಕು ಅನ್ನೋ ರೇ ರೇಸು ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ.
ನೋಡಪ್ಪ, ಬಿ ಜೆ ಪಿ ಪಖಂಡರುಗಳು ಮಾನ್ಯ Siddaramaiah ನವರನ್ನು ಇಳಿಸಬೇಕು ಅಂತ ಎಷ್ಟು ಜನ ಬಯಸಿದಾರೋ ಅದಕ್ಕೆ ಎರಡು ಪಟ್ಟು ಜನ ಕಾಂಗ್ರೆಸ್ನ ಮುಖಂಡರುಗಳು ಅವರ ಜೊತೆಯಲ್ಲಿರ್ತಕ್ಕಂಥವರೇ ಅದಕ್ಕೆ ವ್ಯೂಹ ರಚನೆ ಮಾಡಿ ಕೆಡ್ಡವನ್ನು ಈಗಾಗಲೇ ಅವರು ಕೆಡ್ಡವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಕಾಂಗ್ರೆಸ್ನ ಮುಖಂಡರುಗಳ ಬಗ್ಗೆನೇ ಎಚ್ಚರ ವಹಿಸೋದು ಒಳ್ಳೆಯದು ಹೆಚ್ಚಾಗಿ.
ಸರ್, ಈಗ ಬಿ ಜೆ ಪಿ ಕಚೇರಿ ಮೇಲೆ ಉಗ್ರರ ದಾಳಿ ಟಾರ್ಗೆಟ್ ಮಾಡಿರುವಂಥ ಬೆಂಗಳೂರಲ್ಲಿ.